ಸೊ ಎಲ್ಲರಿಗೂ ನಮಸ್ಕಾರ. ನಾವು ಲಾಸ್ಟ್ ವಿಡಿಯೋದಲ್ಲಿ ವೆರಿಕೋಸ್ ವೇನ್ಸ್, ಪೈಲ್ಸ್, ಫಿಶರ್, ಫಿಸ್ಟುಲಾ ಬಗ್ಗೆ ಲೇಸರ್ ಟ್ರೀಟ್ಮೆಂಟ್ ಹೇಗೆ ಮಾಡೋದು, ಅದರ ಕಾಂಪ್ಲಿಕೇಶನ್ಸ್ ಏನು ಎಲ್ಲ ತಿಳ್ಕೊಂಡಿದ್ವಿ. ಸೊ ಈಗ ನಾವು ಹರ್ನಿಯಾ ಸರ್ಜರಿ ಬಗ್ಗೆ ಮಾತಾಡೋಣ. ಸೊ ಹರ್ನಿಯಾ 2-3 ತರ ಇರುತ್ತೆ. ಒಂದು ಎಕ್ಸ್ಟರ್ನಲ್ ಹರ್ನಿಯಾ ಅಂತ ಹೇಳ್ತೀವಿ, ಒಂದು ಇಂಟರ್ನಲ್ ಹರ್ನಿಯಾ ಅಂದ್ರೆ ಹೊಟ್ಟೆ ಒಳಗೆ ಹೊರಭಾಗದಲ್ಲಿ ಆಗ್ತದೆ. ಸೊ ಮೇನ್ ಆಗಿ ಹರ್ನಿಯಾ ಎಲ್ಲಿ ಕಾಣಿಸ್ಕೊಳ್ತದೆ ಅಂದ್ರೆ, ಸೊ ವೆಂಟ್ರಲ್ ಹರ್ನಿಯಾಸ್ ಅಂತ ಹೇಳ್ತೀವಿ, ಹೊಟ್ಟೆ ಮುಂಭಾಗದಲ್ಲಿ ಕಾಣಿಸ್ಕೊಳ್ತದೆ. ಸೊ ಅಥವಾ ಅಂಬಿಲಿಕಲ್ ಹರ್ನಿಯಾ, ಪ್ಯಾರಾ ಅಂಬಿಲಿಕಲ್ ಅಂದ್ರೆ ಹೊಕ್ಕಳಿನ ಜಾಗದಲ್ಲಿ ಹರ್ನಿಯಾ ಬರೋದು, ಇಲ್ಲ ಇಂಗ್ಯೂನಲ್ ರೀಜನ್ ಪೊಕ್ಕೆ ಜಾಗದಲ್ಲಿ ಬರೋದು ಹರ್ನಿಯಾಸ್ನ ನಾವು ಹರ್ನಿಯಾಸ್ ಅಂತ ಕರಿತೀವಿ. ಸೊ ಹರ್ನಿಯಾಸ್ ಅಂದ್ರೆ ಬೇಸಿಕಲಿ ಡೆಫಿನೇಷನ್ ಹೇಳ್ತೀನಿ ನಾನು. ಸೊ ಮಸಲ್ ವೀಕ್ನೆಸ್ ಅಥವಾ ಅಬ್ಡೋಮಿನಲ್ ವಾಲ್ ವೀಕ್ನೆಸ್ ಆದಾಗ ಅಲ್ಲಿ ಅಬ್ಡೋಮಿನ್ ಕಂಟೆಂಟ್ಸ್ ಅಂತ ಕರುಳು ಆಗಿರ್ಬೋದು ಅಥವಾ ಒಮೆಂಟಮ್ ಅಂತ ಹೇಳ್ತೀವಿ, ಅದು ಪ್ರೊಟ್ರೂಡ್ ಆಗಿ ಹೊರಗಡೆ ಬರುತ್ತೆ. ಸೊ ಅದಕ್ಕೆ ನಾವು ಹರ್ನಿಯಾ ಅಂತ ಕರಿತೀವಿ. ಅದನ್ನ ಮೇಲಿನ ಚಿತ್ರದಲ್ಲಿ ವಿವರಿಸಿದ್ದಾರೆ. ಸೊ ಈ ಹರ್ನಿಯಾನ ನಾವು ಏನ್ ಸಿಂಪ್ಟಮ್ಸ್ ಇರುತ್ತೆ ಪೇಷಂಟ್ಗೆ, ಸೊ ಪೇಷಂಟ್ ಹೇಗೆ ಪ್ರೆಸೆಂಟ್ ಮಾಡ್ತಾರೆ, ಹೇಗೆ ಬರ್ತಾರೆ ಡಾಕ್ಟರ್ ಹತ್ರ ಅಂದ್ರೆ, ಎಲ್ಲ ಒಂದ್ ಕಡೆ ಸ್ವೆಲ್ಲಿಂಗ್ ಅಂದ್ರೆ ಊತ ಬಂದಿರುತ್ತೆ. ಆ ಊತ ದೊಡ್ಡದಾಗೋದು ಚಿಕ್ಕದಾಗೋದು ಈ ತರ ವೇರಿಯೇಷನ್ ಆಗ್ತಾ ಇರುತ್ತೆ. ಈ ಊತ ಅದು ಸ್ಲೋ ಆಗಿ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ಇನ್ಕ್ರೀಸ್ ಆಗೋದು, ಅದರಿಂದ ಪೇನ್ ಆಗೋದು, ಡಿಸ್ಕಂಫರ್ಟ್ ಆಗೋದು ಆಗ್ತಾ ಇರುತ್ತೆ. ಸೊ ಹರ್ನಿಯಾದಲ್ಲಿ ಹರ್ನಿಯಾನ ಸರಿಯಾಗಿ ನಾವು ಗಮನದಲ್ಲಿ ಇಟ್ಕೊಂಡಿರೋ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೆ ಹರ್ನಿಯಾ ಕಂಟೆಂಟ್ ಏನಾದ್ರು ಬೋವೆಲ್ ಅಂತ ಹೇಳ್ತೀವಿ, ಅಂದ್ರೆ ಕರುಳು ಏನಾದ್ರು ಇತ್ತು ಅಥವಾ ಮೊಮೆಂಟಮ್ ಇದ್ದಾಗ ಅದೇನಾದ್ರು ಸುತ್ತಕೊಂಡ್ರೆ ಅದು ಸ್ಟ್ರಾಂಗ್ಲೇಟ್ ಆಗುತ್ತೆ. ಸ್ಟ್ರಾಂಗ್ಲೇಟ್ ಆದಾಗ ಇದು ಬ್ಲಡ್ ಸಪ್ಲೈ ಕಾಂಪ್ರಮೈಸ್ ಆಗುತ್ತೆ. ಸೊ ಅವಾಗ ಇದು ಸ್ಟ್ರಾಂಗ್ಲೇಟೆಡ್ ಹರ್ನಿಯಾ ಅಂತ ಹೇಳ್ತೀವಿ. ಸ್ಲೋ ಆಗೋದು ಇನ್ಕಾರ್ಸರೇಷನ್ ಆಗಿ ಬೋವೆಲ್ ಅಂದ್ರೆ ಕರುಳು ಗ್ಯಾಂಗ್ರೀನ್ ಆಗ್ಬೋದು. ಅವಾಗ ನಮಗೆ ಅದು ಆಕ್ಚುಲಿ ಸ್ವಲ್ಪ ಸೀರಿಯಸ್ ಕಂಡೀಷನ್ ಆಗುತ್ತೆ. ಸೊ ಕರುಳು ಗ್ಯಾಂಗ್ರೀನ್ ಆದಾಗ ನಾವು ಅದನ್ನ ಕಟ್ ಮಾಡಿ ಜಾಯಿನ್ ಮಾಡ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅದು ತುಂಬಾ ರಿಸ್ಕಿ ಪ್ರೊಸೀಜರ್ ಆಗುತ್ತೆ. ಅದಕ್ಕೆ ನೀವು ಹರ್ನಿಯಾ ಇದ್ದಾಗ ಬೇಗನೆ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ಗೆ ಪ್ಲಾನ್ ಮಾಡ್ಕೋಬೇಕಾಗತ್ತೆ. ಸೊ ಹರ್ನಿಯಾದಲ್ಲಿ ಹೇಗೆ ಡಯಾಗ್ನೋಸ್ ಮಾಡೋದು ಹರ್ನಿಯಾ ಇದೆ ಅಂತ, ಫಸ್ಟ್ ಕ್ಲಿನಿಕಲ್ ಸರ್ಜನ್ ನೋಡ್ತಾರೆ. ನೋಡ್ಬಿಟ್ಟು ನಿಮಗೆ ಹರ್ನಿಯಾ ಇದೆ ಅಂತ ಕೆಲವು ಟೆಸ್ಟ್ ಮಾಡಿ ಕ್ಲಿನಿಕಲಿ ಅಂದ್ರೆ ನಿಮ್ಮ ಎದುರುಗಡೆ ಇದ್ದಾಗ ಟೆಸ್ಟ್ ಮಾಡಿ ಹೇಳ್ತಾರೆ. ಅದಾದ ನಂತರ ಸ್ಕ್ಯಾನ್ ಹೇಳ್ತಾರೆ, ಅಥವಾ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಥವಾ CT scan ಹೇಳ್ತಾರೆ. ಸೊ ಸ್ಕ್ಯಾನ್ ನಲ್ಲಿ ನಮಗೆ ಹರ್ನಿಯಾ ಇದೆ, ಅದು ಎಷ್ಟು ಡಿಫೆಕ್ಟ್ ಇದೆ, ಸೊ ವಾಲ್ ಅಲ್ಲಿ ಎಷ್ಟು ಡಿಫೆಕ್ಟ್ ಇದೆ, ಅದ್ರ ಒಳಗಡೆ ಏನಿರುತ್ತೆ ಕಂಟೆಂಟ್ಸ್, ಬೋವಲ್ ಇದೆಯಾ ಅಥವಾ ಫ್ಯಾಟ್ ಇದೆಯಾ, ಮೊಮೆಂಟಮ್ ಅಂತ ಹೇಳ್ತೇವೆ ಅದಿದೆಯಾ ಅಂತ ಹೇಳ್ತಾರೆ. ಸೊ ನಾವು ಆ ಜಾಗಕ್ಕೆ ಟ್ರೀಟ್ಮೆಂಟ್ ತಗೋಬೇಕು ಅದು ಡಯಾಗ್ನೋಸ್ ಆದ್ಮೇಲೆ. ಸೊ ಟ್ರೀಟ್ಮೆಂಟ್ ಏನಪ್ಪಾ ಅಂದ್ರೆ, ಈಗ ರೀಸೆಂಟ್ ಆಗಿ ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್ ಮಾಡ್ತಾರೆ. ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್ ನಲ್ಲಿ ನಾವು ಮೆಶ್ ಹಾಕ್ತಾರೆ. ಸೊ ಮೆಶ್ 2-3 ವಿಧ ಮೆಶ್ ಬರುತ್ತೆ. ಒಂದು ನಾರ್ಮಲ್ ಮೆಶ್ ಬರುತ್ತೆ, ಡ್ಯುಯಲ್ ಲೇಯರ್ ಮೆಶ್ ಅಂತ ಹೇಳ್ತೀವಿ, 2 ಲೇಯರ್ ಇರುತ್ತೆ, ಅದು ಹೊಟ್ಟೆ ಒಳಗಡೆ ಹಾಕ್ತಾರೆ. ಸೇಫರ್ ಮೆಶ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ.
ಸೊ ಲ್ಯಾಪ್ರೋಸ್ಕೋಪಿ ಮೂಲಕ ಮೆಶ್ ರಿಪೇರ್ ಮಾಡ್ತೀವಿ ಈಗ. ಸೊ ಅಲ್ಲಿ ಏನಂದ್ರೆ ಕಾಸ್ಮೆಟಿಕ್ಲಿ ಏನು ಪ್ರಾಬ್ಲಮ್ ಇರಲ್ಲ. ಅಂದ್ರೆ ಚಿಕ್ಕದಾಗಿ ಒಂದು 2-3 ಹೋಲ್ ಮಾಡ್ತಾರೆ, ಮಾಡ್ಬಿಟ್ಟು ಅದ್ರೊಳಗಿಂದ ಮೆಶ್ ಹಾಕಿ ಒಳಗಡೆಯಿಂದ ಮೆಶ್ನ ಫಿಕ್ಸ್ ಮಾಡ್ತಾರೆ. ಸೊ ಇಲ್ಲ ಬೇರೆ ಮಧ್ಯೆ ಅಬ್ಡಾಮನ್ ಲೇಯರ್ಸ್ ಅಂತ ಹೇಳ್ತೀವಿ, ಅದ್ರ ಮಧ್ಯದೊಳಗೆ ಮೆಶ್ ಹಾಕಿ ಫಿಕ್ಸ್ ಮಾಡ್ತೀವಿ. ಸೊ ಇದಕ್ಕೆ ಮೆಶ್ ರಿಪೇರ್ ಅಂತ, ಲ್ಯಾಪ್ರೋಸ್ಕೋಪಿಕ್ ಮೆಶ್ ರಿಪೇರ್ ಅಂತ ಕರಿತೀವಿ. ಸೊ ಇದರಲ್ಲೂ ಅಷ್ಟೇ ಹಾಸ್ಪಿಟಲ್ ಸ್ಟೇ ತುಂಬಾ ಕಮ್ಮಿ ಇರುತ್ತೆ, ಗಾಯ ಕಮ್ಮಿ ಇರುತ್ತೆ, ಇನ್ಫೆಕ್ಷನ್ ರೇಟ್ ಕಮ್ಮಿ ಇರುತ್ತೆ. ಪೇಷಂಟು ಬೇಗ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಬೇಗ ವಾಸಿಯಾಗಿ ಬೇಗ ಕೆಲಸಕ್ಕೂ ಹೋಗ್ಬೋದು. ಸೊ ಇದನ್ನ ಸಮ್ಟೈಮ್ಸ್ ನಾವು ಡೇ ಕೇರ್ ಸರ್ಜರಿ ಥರನೂ ಮಾಡ್ಬೋದು. ಸೊ ಇನ್ನೂ ನಿಮಗೆ ಹರ್ನಿಯಾ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಾದ್ರೆ ನಾವು Hari Laser Clinics ಫೋನ್ ಮಾಡಿ ನನ್ನನ್ನು ಮೀಟ್ ಮಾಡಿದ್ರೆ ನಿಮಗೆ ಇರೋ ಡೌಟ್ಸ್ನ ನಾವು ಕ್ಲಾರಿಫೈ ಮಾಡ್ತೀವಿ. ನಿಮಗೆ ಹರ್ನಿಯಾ ಇದ್ದರೆ ಟ್ರೀಟ್ಮೆಂಟ್ ನಾವು ಮಾಡ್ತೀವಿ. ನಮಸ್ತೆ.